ಅವರ.
ಜೀವ ಜೀವನ ಎರಡು ಬಹುಮುಖ್ಯ. ಪ್ರಚೋದನೆಗೆ ಒಳಪಟ್ಟು ಜೀವಗಳನ್ನ ಕಳೆದುಕೊಂಡಿದ್ದಾರೆ. ಹರ್ಷ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಟಿ ನರಸೀಪುರದ ವೇಣುಗೋಪಾಲ್ ಇರ್ಬೋದು, ಚಿಕ್ಕಮಗಳೂರಿನ ಅಭಿಲಾಷ್ ಇರ್ಬೋದು, ಇವರೆಲ್ಲರೂ ಸಹ ಪ್ರಚೋದನೆಗೆ ಒಳಪಟ್ಟಿರುವಂಥವರು. ಜೀವಗಳನ್ನು ಕಳೆದುಕೊಂಡ್ರು. ಅವರ ಜೀವಗಳನ್ನು ನಂಬಿಕೊಂಡು ಜೀವಿಸುತ್ತಿರುವಂತಹ ಕುಟುಂಬಗಳ ಜೀವನವೂ ಸಹ ಇವತ್ತು ಅತಂತ್ರ ಸ್ಥಿತಿಗೆ ಬಂತು. ಯುವಕರು ಎಚ್ಚೆತ್ತುಕೊಳ್ಬೇಕು, ಜಾಗೃತರಾಗಬೇಕು. ಬಲಿಯಾಗ್ತಾ ಇರುವುದು ಈ ಅಮಾಯಕ ಯುವಕರು. ಪ್ರಚೋದನೆ ಮಾಡಿರುವಂಥವ್ರು ಆರಾಮಾಗಿ ಚೆನ್ನಾಗಿ. ಸ್ನೇಹಿತರೆ, ಅಮಾಯಕ ಯುವಕರು ಯಾವ ರೀತಿ ತಮ್ಮ ಜೀವನವನ್ನು ಕಳ್ಕೊಳ್ತಾ ಇದ್ದಾರೆ, ಯಾರದ್ದೋ ಪ್ರಚೋದನೆಗೆ ತನ್ನ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಿಮ್ಮ ಕಣ್ಣು ಮುಂದೆ ಇದೆ. ಅಯೋಧ್ಯೆಯಲ್ಲಿ ಜನವರಿ 22ನೇ ತಾರೀಕು ಆದರ್ಶ ಪುರುಷ ಶ್ರೀರಾಮಚಂದ್ರನ ದೇವರ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಸಂಭ್ರಮದ ಆಚರಣೆ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಕರ್ನಾಟಕದಲ್ಲಿ ಒಬ್ಬ ಯುವಕ ತನ್ನ ಸ್ಟೇಟಸ್ನಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಭಾವ, ಒಂದು ಸ್ಟೇಟಸ್ ಅನ್ನು ಇಟ್ಕೊಂಡಿರ್ತಾರೆ. ಅದನ್ನು ಅವರು ಆ ವ್ಯಕ್ತಿ ಆಟೋದಲ್ಲಿ ಬರ್ತಾನೆ, ಅವರ ಸ್ನೇಹಿತರೋ ಮತ್ತೆ ಯಾರೋ ಗೊತ್ತಿಲ್ಲ, ಕೇಸರಿ ಶಾಲು ಹಾಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಆ ಯುವಕರನ್ನ ಥಳಿಸಿ, ಆ ಯುವಕರನ್ನ ದೇವಸ್ಥಾನಕ್ಕೆ ಬಲವಂತವಾಗಿ ತಗೊಂಡು ಹೋಗಿ ಕೈ ಮುಗಿಸುವಂತಹ ಕೆಲಸ ಮಾಡ್ತಾರೆ. ಆ ಯುವಕ SC ST ಕಾಯ್ದೆ ಅಡಿಯಲ್ಲಿ ಅವರ ಮೇಲೆ ಅಟ್ರಾಸಿಟಿ ಕೇಸನ್ನ ಬುಕ್ ಮಾಡ್ತಾರೆ. ಆ ಕೇಸರಿ ಹಾಕೊಂಡಿರುವಂತಹ ಯುವಕರು ಅವರ ಮೇಲೆ ಕೇಸಾಗಿ ಇವತ್ತು ಅಟ್ರಾಸಿಟಿ ವ್ಯಾಪ್ತಿ ಕೇಸಿನಲ್ಲಿ ಇವರು ಜೈಲು ಪಾಲಾಗಿದ್ದಾರೆ. ಅವರೆಲ್ಲರೂ ಸಹ ಎಳೆಯ ಯುವಕರು, ಜೀವನವನ್ನು ಕಟ್ಟಿಕೊಳ್ಳಬೇಕಾದಂತಹ ಯುವಕರು, ವಿದ್ಯಾವಂತರಾಗಬೇಕಾದಂತಹ ಯುವಕರು, ಅವರನ್ನ ನಂಬಿಕೊಂಡು ಕುಟುಂಬಗಳಿರುವಂತಹ ಯುವಕರು. ನಾವು ಪದೇ ಪದೇ ಇದನ್ನೇ ಹೇಳ್ತಾ ಇದೀವಿ. ನಿಮ್ಮ Akshara Mediaದಲ್ಲೂ ಸಹ ಮೊದಲಿಂದ ಇದನ್ನೇ ಹೇಳ್ಕೊಳ್ತಾ ಬರ್ತಾ ಇದ್ದೀವಿ. ಯಾರದ್ದೋ ಪ್ರಚೋದನೆಗೆ, ಯಾರದ್ದೋ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಬಲಿಯಾಗ್ತಾ ಇರುವುದು ಈ ಅಮಾಯಕ ಹಿಂದುಳಿದ ದಲಿತ ವರ್ಗದವರು. ಇಡೀ ರಾಜ್ಯದಲ್ಲಿ ನೀವು ಗಮನಿಸ್ತಾ ಬನ್ನಿ, ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಹೇಳ್ಕೊಂಡು ವೈಯಕ್ತಿಕ ಲಾಭ ಮಾಡ್ಕೊಳ್ತಾ ಇರುವಂಥವ್ರು, ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡು ಕೇಸರಿ ಬಟ್ಟೆ ಹಾಕೊಂಡು ಮೆರಿತಾ ಇರೋರು ಒಂದಷ್ಟು ಜನ, ಬೆರಳೆಣಿಕೆಯಷ್ಟು ಜನ. ಆದ್ರೆ ಬಲಿ ಆಗ್ತಾ ಇರುವುದು ಅಮಾಯಕ ದಲಿತ ಮತ್ತು ಹಿಂದುಳಿದ ವರ್ಗದವರು. ಅರ್ಥ ಮಾಡ್ಕೊಳ್ಬೇಕು. ಬಾವುಟ ಕಟ್ಟೋದಕ್ಕೆ ಇವ್ರು ಬೇಕು, ಬ್ಯಾನರ್ ಕಟ್ಟೋದಕ್ಕೆ ಬೇಕು, ಜೈಕಾರ ಹಾಕೋದಕ್ಕೆ ಇವ್ರು ಬೇಕು. ಪ್ರಚೋದನೆಗೆ ಒಳಪಟ್ಟು ಯುವಕರು ಏನು ಗೊತ್ತಿಲ್ಲದಂಗೆ ಬಳಕೆ ಆಗ್ತಾ ಇದ್ದಾರೆ. ಅಭಿಮಾನ ಹೆಚ್ಚಿಗೆ ಆಗ್ತಾ ಇದೆ. ಇದರಿಂದಾಗಿ ಇಲ್ಲಿ ದ್ವೇಷದ ವಾತಾವರಣ ಮೂಡಿರುವಂಥದ್ದು. ಈ ಅಮಾಯಕ ಯುವಕರು ಪ್ರಚೋದನೆಗೆ ಯಾವ ರೀತಿ ಬಲಿಯಾಗ್ತಾ ಇದ್ದಾರೆ ಅಂತಂದ್ರೆ, ಶಿವಮೊಗ್ಗದ ಹರ್ಷ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಟಿ ನರಸೀಪುರದ ವೇಣುಗೋಪಾಲ್ ಇರ್ಬೋದು, ಇಂತಹ ಅಮಾಯಕ ಯುವಕರು ಬಹಳಷ್ಟು ಜನ ಕರಾವಳಿಯ ಭಾಗದಲ್ಲಿ ಬಲಿಯಾಗಿರುವುದನ್ನು ನಾವು ನೋಡಿದ್ದೇವೆ. ಪರೇಶ್ ಮಿಶ್ತಾ ಇರ್ಬೋದು, ಬಹಳಷ್ಟು ಜನ ಬಲಿಯಾಗ್ತಾ ಇರುವುದು, ಬಲಿಯಾಗಿರುವುದನ್ನು ನಾವು ನೋಡಿದ್ದೇವೆ. ಇದೊಂದು ಜೀವಂತ ಸಾಕ್ಷಿ. ಅತಿರೇಕ ಪ್ರಚೋದನೆಗೆ ಒಳಪಟ್ಟು ಯಾವ ರೀತಿ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದಿರುವಂತಹ ಜೀವಂತ ಸಾಕ್ಷಿ. ಪ್ರಚೋದನೆ ಹೇಳುವವರು, ವೇದಿಕೆಗಳ ಮೇಲೆ ಭಾಷಣ ಮಾಡುವವರು, ಸುಳ್ಳುಗಳನ್ನು ಹರಡುವವರು, ಇವರು ಯಾರೂ ಸಹ ಯಾವತ್ತಿಗೂ ಸಹ ಕಷ್ಟಗಳಿಗೆ ಸಿಗಾಕೊಳ್ಳೋದಿಲ್ಲ. ಅವರು ಇವ್ರು ಏನು ಹಿಂದುಳಿದ ವರ್ಗದವ್ರು ಏನು ವೇದಿಕೆ ಮಾಡಿರ್ತಾರೆ, ಬ್ಯಾನರ್ ಕಟ್ಟಿರ್ತಾರೆ, ಸೆಟ್ ಮಾಡಿರ್ತಾರೆ, ಬರ್ತಾರೆ, ಭಾಷಣ ಮಾಡಿ ಹೋಗ್ತಾರೆ, ಜೊತೆಗೆ ಸಂಭಾವನೆಯನ್ನು ತೆಗೆದುಕೊಂಡು ಹೋಗ್ತಾರೆ. ಲಾಭ ಯಾರಿಗಾಯ್ತು, ನಷ್ಟ ಯಾರಿಗಾಯ್ತು? ಧರ್ಮ ಧರ್ಮಗಳ ನಡುವೆ ಏನು ದ್ವೇಷದ ಕಿಡಿಯನ್ನು ಒತ್ತಿಸಿ, ಧರ್ಮ ಧರ್ಮದ ನಡುವೆ ದ್ವೇಷದ ಕಿಡಿಯನ್ನು ಒತ್ತಿಸಿ ಲಾಭ ಮಾಡ್ಕೊಳ್ತಿರೋದು ಯಾರು? ಬೆರಳೆಣಿಕೆಯಷ್ಟು ಜನ. ನಷ್ಟ ಅನುಭವಿಸ್ತಾ ಇರೋರು ಯಾರು? ಈ ಅಮಾಯಕ ಯುವಕರು. ಇದನ್ನ ನೋಡಿದಾಗ ನನ್ಗನ್ಸಿದ್ದು, ಈ ನಮ್ಮ ಹಿಂದೂ ಧರ್ಮದಲ್ಲಿ 4 ವರ್ಣಗಳನ್ನ ಮಾಡಿ 4 ವರ್ಗಗಳನ್ನ ಏನ್ ಮಾಡಿದ್ದಾರೆ, ಅದರಲ್ಲಿ 4ನೇ ವರ್ಗದಲ್ಲಿ ಏನು ಶೂದ್ರರು ಅಂತೇಳಿ ಕೂರಿಸಿದ್ದಾರೆ. ಈ 4ನೇ ವರ್ಗದ ಶೂದ್ರರು ಯಾವ ಕಾರಣಕ್ಕೂ ಮೊದಲನೇ ಸ್ಥಾನಕ್ಕೆ ಬರೋದಕ್ಕೆ ಆಗಲ್ಲ, ಮೂರನೇ ಸ್ಥಾನಕ್ಕೂ ಬರೋದಕ್ಕೆ ಆಗಲ್ಲ. ಯಾಕಂದ್ರೆ ಆವತ್ತು ಹಾಕಿರುವಂತಹ ಆ ವರ್ಗಗಳ ಏನು ಪಟ್ಟಿ ಇದೆಯಲ್ಲ, ಆ ಪಟ್ಟಿನಲ್ಲಿ ಶಾಶ್ವತವಾಗಿ 4ನೇ ವರ್ಗದ ಶೂದ್ರರಿಗೆ ಮೀಸಲಾಗಿಟ್ಟಿದ್ದಾರೆ. ಈ ಶೂದ್ರರು ಸಹ ಏನೇ ತಿಪ್ಪರ್ಲಾಗ ಹಾಕಿ ಏನೇ ಮಾಡಿದ್ರು ಸಹ ಮೇಲೆ ಒಂದಕ್ಕೆ ಬರೋದಕ್ಕೆ ಸಾಧ್ಯವೂ ಇಲ್ಲ. ಯಾಕೆಂದ್ರೆ ಇಲ್ಲಿ ಒಳಗಡೆ ಒಡೆದು ಹಾಳುವಂತಹ ನೀತಿಗೆ ಬಲಿ ಆಗ್ತಾ ಇರುವುದು ಈ 4ನೇ ವರ್ಗದ ಶೂದ್ರರು ಮಾತ್ರ.
ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅಮಾಯಕ ಯುವಕರು ತಮ್ಮ ಜೀವನಗಳನ್ನು ಹಾಳು ಮಾಡ್ಕೊಳ್ಳೋದು ಬೇಡ, ಜಾಗೃತರಾಗಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಈ ಮೂಲಕ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೇವೆ. ಜೀವ ಜೀವನ ಎರಡೂ ದೊಡ್ಡದು. ಹರ್ಷ, ಪ್ರವೀಣ್ ನೆಟ್ಟಾರ್, ವೇಣುಗೋಪಾಲ್ ಇವರೆಲ್ಲರ ಜೀವಗಳು ಹೋಗಿದೆ. ಜೀವನಗಳನ್ನ ಕಳೆದುಕೊಂಡಿರುವಂತಹ ಅವರ ಕುಟುಂಬದವರ ಕಣ್ಣೀರಿಗೆ ಯಾರೂ ಉತ್ತರ ಕೊಡೋರಿಲ್ಲ, ಅದನ್ನು ತುಂಬುವಂಥವ್ರು ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಜೀವ ಜೀವನ ಎರಡೂ ಮುಖ್ಯ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ.